ನಮಸ್ಕಾರ ಮಕ್ಕಳೇ, ಒಂದು ಕತೆ ಕೇಳೋಣ. ಒಂದು ಚಿಕ್ಕದಾದ ಆದರೆ ಬುದ್ಧಿವಂತಿಕೆಯ ಪಾಠ ಹೊಂದಿರುವ ಕತೆ. ಇದೊಂದು ಹಳೆಯ ಜನಪದ ಕತೆ, ನರಿ ಮತ್ತು ಕಾಗೆ. ಒಂದು ದಿನ ಒಂದು ನರಿ ಹೊಟ್ಟೆ ಹಸಿವಿನಿಂದ ಕಾಡಿನಲ್ಲಿ ಅಲೆದಾಡುತ್ತಿತ್ತು. ಅದು ಓಡುತ್ತಾ ಓಡುತ್ತಾ ಒಂದು ಮರದ ಹತ್ತಿರ ಬಂತು. ಅಲ್ಲಿ ಮರದ ಕೊಂಬೆಯ ಮೇಲೆ ಕುಳಿತಿದ್ದ ಕಾಗೆಯ ಬಾಯಲ್ಲಿ ರೊಟ್ಟಿ ನೋಡಿತು. ಅದನ್ನು ನೋಡಿ ನರಿಗೆ ಬಾಯಲ್ಲಿ ನೀರು ಬಂತು. ಅದು ತಕ್ಷಣ ಒಂದು ಯೋಚನೆ ಮಾಡಿತು. ಕಾಗೆಯ ಹತ್ತಿರ ಹೋಗಿ ಕಾಗೆಯ ಧ್ವನಿಯನ್ನು ಹೊಗಳುತ್ತಾ ಹೇಳಿತು, ಓ ಕಾಗೆ, ನಿನ್ನ ಬಣ್ಣ ಎಷ್ಟು ಚೆನ್ನಾಗಿದೆ, ನಿನ್ನ ಧ್ವನಿ ಹಾಡುಗಳಿಗಿಂತ ಮಧುರ. ಒಮ್ಮೆ ಹಾಡು ಹಾಡು ಕೇಳೋಣ. ಇದನ್ನು ಕೇಳಿದ ಕಾಗೆ ತುಂಬ ಖುಷಿಯಿಂದ ಕಾಗೆ ತಕ್ಷಣ ಕಾವ್ ಕಾವ್ ಎಂದು ಹಾಡಲು ಆರಂಭಿಸಿತು. ಆಗ ಕಾಗೆ ಬಾಯಲ್ಲಿ ಇದ್ದ ರೊಟ್ಟಿ ಕೆಳಗೆ ಬಿತ್ತು. ನರಿ ಓಡೋಗಿ ರೊಟ್ಟಿಯನ್ನು ಬಾಯಲ್ಲಿ ಹಿಡಿದು ತಿನ್ನಿತು. ಕಾಗೆ ದಿಗ್ಭ್ರಾಂತವಾಗಿ ಮಂಕಾಗಿ ನೋಡಿತು.